ರಾಜ್ಯ ರಾಜಧಾನಿಯಲ್ಲಿ ನೀರಿನ ಸಮಸ್ಯೆ ಹೆಚ್ಚಾಗಿದೆ. ನೀರಿಗಾಗಿ ಹಾಹಾಕಾರ ಉಂಟಾಗಿದೆ. ಬೆಂಗಳೂರಿನ ಪರಿಸ್ಥಿತಿ ನೀರಿನ ವಿಚಾರವಾಗಿ ಬಹಳಷ್ಟು ಸಮಸ್ಯೆಯನ್ನು ಎದುರಿಸುವಂತಹ ಸನ್ನಿವೇಶವನ್ನು ತಂದಿಟ್ಟಿದೆ. ಮಾಗಡಿಯಲ್ಲಿ ಜಲಕ್ಷಾಮ, ಹಾಗಾಗಿ ಆ ಭಾಗದ ನಿವಾಸಿಗಳ ಪರದಾಟ ಮುಂದುವರೆದಿದೆ. ಸಮರ್ಪಕ ನೀರು ಸಿಗದೆ ಮಾಗಡಿಯಲ್ಲಿ ಜಲಕ್ಷಾಮ ಉಂಟಾಗಿದೆ. ಖಾಲಿ ಬಿಂದಿಗೆ ಹಿಡಿದು ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ನೀರು ಕೊಡಿ ಇಲ್ಲ ಕುರ್ಚಿ ಬಿಡಿ ಅಂತೇಳಿ ನಿವಾಸಿಗಳು ಘೋಷಣೆ ಕೂಗ್ತಾ ಇದ್ದಾರೆ. ಮಾಗಡಿ ರಸ್ತೆ ಮೆಟ್ರೋ ಸ್ಟೇಷನ್ ಅಕ್ಕಪಕ್ಕ ನೀರಿಗಾಗಿ ನಡೀತಾ ಇರುವಂತಹ ಪರದಾಟ ಇದು. ನಲ್ಲಿ ನೀರು ಬಂದರೂ ಜನರಿಗೆ ಜಲ ಸಂಕಷ್ಟ ತಪ್ಪಿಲ್ಲ. ಆಗೊಮ್ಮೆ ಈಗೊಮ್ಮೆ ಬರೋ ನೀರಿಗಾಗಿ ಕಾದು ಜನ ಸುಸ್ತಾಗಿ ಹೋಗಿದ್ದಾರೆ. ನೀರು ಬಿಟ್ಟರು ಕೆಲ ನಿಮಿಷ ಮಾತ್ರ ಬರ್ತಿರೋದ್ರಿಂದ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ನೋಡಿ, ಒಂದು ಕಡೆ ಹೊಸ ಹೊಸ ಯೋಜನೆಗಳು, ನೀರಿನ ಫ್ಲೋ ಅನ್ನು ಕಡಿಮೆ ಪ್ರಮಾಣದಲ್ಲಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಫ್ಲೋ ರಿಸ್ಟ್ರಿಕ್ಟರ್ ಹಾಕ್ತಾರೆ. ಇನ್ನು ಹಲವಾರು ಕಡೆ ನೀರೇ ಬರ್ತಿಲ್ಲ, ನೀರು ಬರ್ತಿಲ್ಲ ಅಂತ ನೋಡಿ ಮಾಗಡಿಯಲ್ಲಿ ನಿವಾಸಿಗಳ ಹೋರಾಟ ಯಾವ ರೀತಿ ಅಂತ. ಬಹಳ ಮುಖ್ಯವಾಗಿ ನೀರು ಸಕಾಲಕ್ಕೆ ಬರಲಿಲ್ಲ ಅಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಎಷ್ಟು ಸಮಸ್ಯೆ ಇದೆ ಅಂತ ಹೇಳಿದ್ರೆ ಜನಸಾಮಾನ್ಯರು ಕಂಗಾಲಾಗಿ ಹೋಗ್ತಾರೆ.
ಯಾರ ಮನೆಗೆ ಹೋಗೋದು? ನೀರು ಕೇಳಿದ್ರೆ ಯಾರ ಮನೆಗೆ ಹೋಗೋದು? ನೀರು ಕೇಳಿದ್ರೆ ಹೊಡಿತಾರೆ. ಬೋರಲ್ಲಿ ನೀರು ಅನ್ಯಾಯ, ಅನ್ಯಾಯ, ಅನ್ಯಾಯ. ಕಾವೇರಿ ನೀರು ಅನ್ಯಾಯ. ಬಡವ್ರ ಬಚ್ಚೆ ಎಲ್ಲಿ ಹೋಗೋದು? ನೀರು ಕುಡಿಯೋಕ್ಕೂ ಅನ್ಯಾಯ. ಟ್ಯಾಂಕಿನೂ ಬಿಡಲ್ಲ.
ಎಷ್ಟು ಗಂಟೆಗಮ್ಮ?
ಕಾವೇರಿ ನೀರು ಬಿಡಲ್ಲ, ಬೋರಲ್ಲಿ ನೀರು ಬಿಡಲ್ಲ. ಅನ್ಯಾಯ, ಅನ್ಯಾಯ, ಕಾಂಗ್ರೆಸ್ ಅನ್ಯಾಯ. ನೀರು ಬಿಡಲ್ಲ, ಅನ್ಯಾಯ. ಅಯ್ಯೋಯ್ಯೋ ಅನ್ಯಾಯ. ಕಾವೇರಿ ನೀರು ಬಿಡಲ್ಲ.
ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಸರ್ಕಾರಗಳೇ ಕುಡಿಯಲು ನೀರು ಕೊಡಿ, ನೀಡಲೇಬೇಕು, ನೀಡಲೇಬೇಕು. ನೀರಿನ ಅವಧಿಯನ್ನು ಹೆಚ್ಚಿಸಿ, ಹೆಚ್ಚಿಸಿ, ಹೆಚ್ಚಿಸಿ. ಕುಡಿಯುವ ನೀರಿನ ಸಮಸ್ಯೆಯನ್ನು ಬಗೆಹರಿಸಿ, ಬಗೆಹರಿಸಿ. ಸರ್ಕಾರ ಏನು ತಾನೇ ಕೊಟ್ಟಿತ್ತು? ನೀರು ಕೊಡದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ತಗೊಳ್ಳಿ, ಆಮೇಲೆ.
ವಾಟರ್ ಟ್ಯಾಂಕರ್ ವ್ಯವಸ್ಥೆ ಮಾಡಲೇಬೇಕು, ಮಾಡಲೇಬೇಕು. ಸರ್ಕಾರಿ ವಾಟರ್ ಟ್ಯಾಂಕರ್ ನೀಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.